ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಕಾರ್ತಿಕ್ ಅಂತ ಹೇಳಿ ನಾನು ಮೂರು ಒಡೆನಾಪುರ ಪಕ್ಕ ಕವಿಂಕೋಟೆ ನಾನು ಪ್ರಜ್ವಲ್ ರಾವಣ್ನವ್ರ ಫ್ಯಾಮಿಲಿಗೆ ಮತ್ತು ಪ್ರಜ್ವಲ್ ಹೋಗಿ ಹದಿನೈದು ವರ್ಷದಿಂದ ಡ್ರೈವರ್ಗೆ ಕೆಲಸ ಮಾಡ್ತಾ ಇರ್ತೀನಿ ಈಗ ಒಂದು ವರ್ಷದಿಂದ ನಾನು ಅಲ್ಲಿ ಕೆಲಸ ಬಿಟ್ಟಿರ್ತೀನಿ ಏನ್ ಬಿಟ್ಟ ಕಾರಣ ಏನಂತಾರೆ ಇದೇ ಮಾಧ್ಯಮದಲ್ಲೆಲ್ಲ ಬೆದರ್ಸಾಗಿದೆ ನನ್ನ ಮೇಲೆ ಆಗಿರ್ತಕ್ಕಂಥ ಜಮೀನ ಬರ್ಸ್ಕೊಂಡು ನನ್ನ ಹೆಂತಿಗೆಲ್ಲ ಹೊಡೆದು ಹಿಂಸಾ ಕೊಟ್ಟು ನನಗೂ ಮಾನಸಿಕವಾಗಿ ಹಲ್ಲೆ ಮಾಡಿ ನಮ್ಮ ಜಮೀನ ಬರ್ಸ್ಕೊಂಡಿರ್ತಾರೆ ಹಂಗಾಗಿ ನಾನು ಅವ್ರ ಮನೆಯಿಂದ ಹೊರಗಡೆ ಬರ್ತೀನಿ ಹೊರಗಡೆ ಬಂದ ಮೇಲೆ ನಾನು ಕೇಸ್ ಹಾಕ್ಲಿಕ್ಕೆ ಅಂತೇಳಿ ಹೋರಾಟ ಮಾಡ್ತಾ ಇರ್ತೀನಿ ಹಂಗಾಗಿ ನನಗೆ ದೇವರಾಜೇಗೌಡರು ಇವ್ರ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ ಬಿಜೆಪಿ ಮುಖಂಡರಾದಂತಹ ದೇವರಾಜೇಗೌಡರು ಒಳನಾಜ್ಪುರದಲ್ಲಿ ಬಿಜೆಪಿ ಕ್ಯಾಂಡಿಟಾಗಿ ನಿಂತ್ಕೊಂಡಿರ್ತಾರೆ ಹಂಗಾಗಿ ಇವ ಫ್ಯಾಮಿಲಿ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ ನನಗೆ ಬೇರೆ ಯಾರಿಂದಲೂ ನ್ಯಾಯ ಸಿಗಲ್ಲ ಅಂತ ತಿಳ್ಕೊಂಡು ನಾನು ಇವ್ರ ಹತ್ರ ಹೋಗ್ಬಿಟ್ಟು ನಾನು ಕಷ್ಟ ಇಲ್ಲ ಹೇಳ್ಕೊಂತೀನಿ ಅದಕ್ಕೆ ಅವರಿದ್ದವರು ನಿಮಗೆ ಏನಾಗಿದೆ ನೀವು ಏನು ಕಳ್ಕೊಂಡಿದೆ ಪ್ರತಿಯೊಂದು ನಾನು ನಿಮಗೆ ನ್ಯಾಯ ಅಂತ ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ ನನಗೆ ಹೇಳಿರ್ತಾರೆ ಅದು ನಮ್ಗೆ ಅವ್ರ ಹತ್ರ ಹೋಗಿ ನಾನು ಎಲ್ಲ ಹೇಳ್ಕೊಂತೀನಿ ಅದಾದ್ಮೇಲೆ ಅವ್ರು ಏನ್ ಮಾಡ್ತಾರೆ ನನಗೆ ಅವ್ರು ಯಾವ್ದು ಕೇಸ್ ತಗೊಳಲ್ಲ ಅಂದ್ರೆ ನಾನು ಬೇರೆ ಲಾಯರ್ ಬಿಟ್ಬಿಟ್ಟು ನಾನು ಕೇಸ್ ಹಾಕ್ತೀನಿ ಅವ್ರು ಕೇಳ್ತೇನೆ ಮತ್ತೆ ಇವ್ರು ಏನ್ ಮಾಡ್ತಾರೆ ಮತ್ತೆ ನಾನು ಕರೆಸ್ಕೊಂಡು ನಿಮಗೆ ಕೋರ್ಟ್ ಅಲ್ಲಿ ಹೋರಾಟ ಮಾಡಿದ್ರೆ ನಿಮ್ಗೆ ಏನು ನ್ಯಾಯ ಸಿಗಲ್ಲ ಜನಗಳಿಗೆ ತಿಳಿಸಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಮೀಡಿಯಾದಲ್ಲಿ ನನ್ಗೆ ಎಲ್ಲಾ ರೀತಿ ಸ್ಟೇಟ್ಮೆಂಟ್ ಎಲ್ಲಾ ಮೀಡಿಯಾದಲ್ಲೂ ಕೊಡಿಸ್ತಾರೆ ಮತ್ತೆ ನನ್ನ ಜೊತೆ ನಿಂತ್ಕೊಂಡು ಅದೇ ಬಿಜೆಪಿ ದೇವರ ನನ್ನ ಜೊತೆ ನಿಂತ್ಕೊಂಡು ಅವರು ಸ್ಟೇಟ್ಮೆಂಟ್ ಸಹಿತ ಕೊಡ್ತಾರೆ ಅದಾದ್ಮೇಲೆ ಇದೆಲ್ಲ ಬೆಳವಣಿಗೆ ಆದ್ಮೇಲೆ ಪ್ರಜ್ವಲ್ ರೇವಣ್ಣ ಅವರಿಗೆ ನನ್ನ ಮೇಲೆ ಒಂದು ಸ್ಟೇ ತರ್ತಾರೆ ಇವರು ಯಾವುದೇ ರೀತಿ ಒಂದು ಫೋಟೋ ಆಗಲಿ ವಿಡಿಯೋ ಆಗಲಿ ರಿಲೀಸ್ ಮಾಡಬಾರ್ದು ಅಶ್ಲೀಲವಾಗಿರೋದು ಅಂತ ಹೇಳ್ಬಿಟ್ಟು ನಮ್ಮ ಪ್ರಚೋದ್ರೆ ಬಿಡಿದ್ರು ಸ್ಟೇ ತರ್ತಾರೆ ತಂದಾದ್ಮೇಲೆ ನಾನೇನ್ ಮಾಡ್ತೀನಿ ಜನ ಜೊತೆ ಲಾಯರ್ ಆಗಿ ಬರ್ತಿರೋದ್ರಿಂದ ನಾನು ಅವ್ರ ಹತ್ರ ಹೋಗ್ಬಿಟ್ಟು ಸ್ಟೇ ಕಾಪಿ ಅವ್ರಿಗೆ ಕೊಡ್ತೀನಿ ನಾನು ನೋಡಿ ಏನ ಈ ತರ ನನಗೆ ಸ್ಟೇ ತಂದಿದ್ರೆ ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ ಏನಕ್ಕೆ ತಂದಿದ್ದಾರೆ ಅಂತ ಹೇಳಿ ಅದಕ್ಕೆ ಅವ್ರ ನಿನ್ನ ಹತ್ರ ಯಾವುದೋ ಫೋಟೋ ವಿಡಿಯೋ ಇದೆಯಂತೆ ಅದಕ್ಕೋಸ್ಕರ ಅವರು ಸ್ಟೇ ತಂದಿದ್ದಾರೆ ಅಂತ ಹೇಳ್ತಾರೆ ನಾನು ಅದಕ್ಕೆ ನನ್ನ ಹತ್ರ ಇದೆ ಅಂತ ಅವ್ರಿಗೆ ಯಾರು ಹೇಳಿದಾರ ಅಂತೇಳಿ ಅದಕ್ಕೆ ಅವ್ರಿಗೆ ನನಗೆ ಗೊತ್ತಿಲ್ಲಪ್ಪ ನೀನು ಉಂಟು ಹೋಗ್ಬಿಟ್ಟು ಕೇಳ್ಕೊ ಅಂತ ಹೇಳ್ತಾರೆ ಅದಕ್ಕೆ ನಾನು ಇದ್ದಾನೆ ಸರಿ ಅಂತೇಳಿ ಒಪ್ಕೊಂಡು ಇದಕ್ಕೆ ಏನು ಆನ್ಸರ್ ಕೊಡ್ಬೇಕಲ್ಲ ಕೋರ್ಟಲ್ಲಿ ಯಾವ ರೀತಿ ಕೊಡೋದು ಅಂತಂದಕ್ಕೆ ನಿಮ್ಗೆ ಯಾರು ನಿನ್ ಫೋ ನಿನ್ನ ಹತ್ರ ಫೋಟೋಸು ವೀಡಿಯೋಸು ಎರಡೂ ನನ್ಗೆ ಕೈ ಕೊಡು ನಾನು ಅದಕ್ಕೆ ಜಡ್ಜ್ ಮುಂದೆ ಸಬ್ಮಿಟ್ ಮಾಡ್ತೀನಿ ನಾನು ಯಾರಿಗೆ ಅದು ತೋರ್ಸೋದಾಗ ಇನ್ನೊಂದು ಏನು ಮಾಡೋಲ್ಲ ಜಡ್ಜ್ ಮುಂದೆ ಕೊಟ್ರೆ ನಿಮಗೆ ಸ್ಟೇ ವೆಕೆಟ್ ಮಾಡೋದಕ್ಕೆ ನಿಮ್ಗೆ ಏನು ಕನ್ನಡ ರೀತಿ ತುಳ್ಕಾಗ ನಾನು ಹುಡ್ಕತೀನಿ ಅಂತೇಳಿ ಇದೇ ಬಿ ಜೆ ಪಿ ಅಭ್ಯರ್ಥಿ ದೇವರಗೌಡ ಅವರು ಹೇಳಿರ್ತಾರೆ ನನಗೆ ಅವ್ರು ನಂಬಿ ನಾನೇನ್ ಮಾಡ್ತೀನಿ ನನ್ನ ಸಿದ್ಧಾಂತ ಒಂದು ಕಾಪಿನ ಅವ್ರಿಗೆ ಕೊಡ್ತೀನಿ ಅವ್ರು ಅದನ್ನ ಯೂಸ್ ಮಾಡ್ಕೊಂಡು ಅವ್ರ ಸ್ವಾತಕ್ಕೆ ಯೂಸ್ ಮಾಡ್ಕೊಂಡ್ರು ಏನಕ್ಕೆ ಯೂಸ್ ಮಾಡ್ಕೊಂಡು ನಿಗತ್ ಗೊತ್ತಿಲ್ಲ ಕೊಟ್ಬಿಟ್ಟು ನಾನು ವಕಾಲತಿಗೆಲ್ಲ ಸೈನ್ ಮಾಡ್ಬಿಟ್ಟು ಕೇಸ್ನ ಮೂವ್ ಮಾಡಿ ಅಂತ ಹೇಳ್ಬಿಟ್ಟು ಬರ್ತೀನಿ ಅವ್ರ ಮಾಡ್ತಾರೆ ಮಾಡ್ತಾರೆ ಕೇಸ್ನ ಮೂವ್ ಮಾಡಿರೋದಿಲ್ಲ ಅಂಗಡಿರೊಂದು ತಿಂಗಳಾದ್ಮೇಲೆ ನಾನು ಮತ್ತೆ ಹೋಗಿ ಕೇಳ್ತೀನಿ ಏನಾಯ್ತಾನ ಇದು ಕೇಸು ಅಂತ ಹೇಳ್ಬಿಟ್ಟು ಕೇಳ್ತಾರೆ ಅದಕ್ಕೆ ಅವ್ರ ಇಲ್ಲ ಇಲ್ಲ ಇದು ಸದ್ಯಕ್ಕೆ ಹೀಗೆ ಮುಂದೆ ನೆಕ್ಸ್ಟ್ ಸ್ಟೆಪ್ ನೋಡೋಣ ಒಂದು ಸ್ವಲ್ಪ ದಿವಸ ವೈಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಂತ ಹೇಳಿದ್ಮೇಲೆ ನಾನು ನಂಗೆ ಸರಿ ಅಂತ ಸುಮ್ಮನೆ ಹಾಕ್ತೀನಿ ನಾನು ಮತ್ತೆ ಏನು ಇಟ್ ಮಾಡಕ್ ಹೋಗಲ್ಲ ಅವ್ರ ಹತ್ರ ಮತ್ತೆ ನಾನು ಅವ್ರ ಹತ್ರ ಏನ್ ಕಾಪಿ ಕೊಟ್ಟಿರ್ತೀನಿ ಆ ಕಾಪಿ ಅವ್ರ ಅವರೇ ಇಟ್ಕೊಂತಾರೆ ಮತ್ತೆ ಕೇಳ್ತೀನಿ ನಾನು ಇಲ್ಲ ಇದು ಕೋಟಿ ಸಬ್ಮಿಟ್ ಮಾಡಕ್ಬೇಕು ನನ್ನ ಹತ್ರ ಇರ್ಲಿ ಬಿಡು ಅಂತ ಹೇಳ್ತಾರೆ ನಾನು ಮತ್ತೆ ಕೇಳಕ್ ಹೋಗಲ್ಲ ಈಗ ನಿನ್ನೆ ಮೊನ್ನೆ ಅವರೇ ಮತ್ತೆ ಪ್ರೆಸ್ಪೀಟ್ ಮಾಡ್ಬಿಟ್ಟು ಒಂದು ಆರು ತಿಂಗಳು ಮತ್ತೆ ಅವ್ರೆ ಪ್ರೆಸ್ಪೀಟ್ ಮಾಡ್ತಾರೆ ಇವ್ರದು ರೇವಣ್ಣ ಫ್ಯಾಮಿಲಿ ಡಿಸ್ಟ್ರಿಬ್ಯೂಟ್ ಏನೋ ಆಗುತ್ತೆ ಅವಾಗ ಹೇಳ್ತಾರೆ ಇವರೇ ನಾನು ಏನೋ ಸರ್ಕಲ್ ಹಾಕಿ ಎಕ್ಸ್ಪೋಸ್ ಮಾಡ್ತೀನಿ ನಿಮ್ದೆಲ್ಲಾರು ಜಾತಕನ ರಾತ್ರಿ ಎಲ್ಲಾ ತೆಗಿತೀನಿ ಅಂತ ಹೇಳ್ತಾರೆ ಅವಾಗ ನಾನು ಕೇಳ್ತೀನಿ ಅವ್ರನ್ನ ಮತ್ತೆ ಯಾಕನ್ನ ಈ ತರ ಮಾಡಿದ ಅಂತ ಹೇಳಿ ಅದಕ್ಕೆ ಅವ್ರು ನಿನ್ಗೆ ಏನ್ ನಿನ್ ಬಿದ್ರು ಸಂಬಂಧ ಎಲ್ಲ ಸುಮ್ಮನೆ ಇರೋ ಅಂತ ಹೇಳ್ಬಿಟ್ಟು ಇದೇ ಬಿಜೆಪಿ ಮುಖಂಡರೋದು ಅಂತ ದೇವರ ಜನರು ಹೇಳ್ತಾರೆ ಇವ್ರು ಹೇಳಾದ್ಮೇಲೆ ನಾನು ಸುಮ್ಮನೆ ಹಾಕ್ತೀನಿ ಅದಾದ್ಮೇಲೆ ಬ್ರೋರೇನವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಇವರೇ ಅವರ ಬಿಜೆಪಿ ಮುಖಂಡರು ಹೈಕಮಾಂಡ್ ಗೆ ಇವರೇ ಲೆಟರ್ ಬರ್ದಿರ್ತಾರೆ ಬರ್ದ್ ಕಾಪಿಗೂ ನನಗೆ ಕಳಿಸ್ತಾರೆ ಯಾರು ಬರ್ದಿದ್ದೀನಿ ಅಂತ ಹೇಳ್ಬಿಟ್ಟು ನೋಡ್ರಿ ಇಂಥರ ಎಲ್ಲ ಬರ್ದ ಹಾಕಿದೀನಿ ನೋಡು ನಿನ್ ಕೋರ್ಟಲ್ಲಿ ಅಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂತಾರು ಈ ತರಲ್ಲೂ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅದಕ್ಕೆ ಪೋಸ್ಟರ್ ಹಾಕಿರೋದಿಲ್ಲ ತೋರಿಸ್ತಾರೆ ನನಗೆ ಸರಿ ಅನ್ಬಿಟ್ಟು ನಾನು ಹೆಂಗ್ ಸರಿ ನಂಗೆ ನ್ಯಾಯ ಸಿಕ್ಕಿದ್ರೆ ಸಾಕು ಅನ್ಬಿಟ್ಟು ನಾನು ಸುಮ್ಮನೆ ಹಾಕ್ತೀನಿ ಈಗ ನಿನ್ನೆ ಮೊನ್ನೆ ಅವರೇ ಮತ್ತೆ ಪ್ರೆಸ್ಪೀಚ್ ಮಾಡ್ಬಿಟ್ಟು ನೀವು ಪೆನ್ ಡ್ರೈವ್ ಹಗರಣ ಆದ್ಮೇಲೆ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ ಬಟ್ ಅದ್ ಕಾಂಟಾಕ್ಟ್ ಸಿಗಲ್ಲ ಮತ್ತೆ ಅವರ ಈ ಪೆನ್ ಡ್ರೈವ್ ನ ಕಾರ್ತಿಕ್ ಬಂದ್ಬಿಟ್ಟು ನನಗೆ ಕೊಟ್ಟ ಮತ್ತೆ ನಾನು ಬರೋ ಮುಂಚೆ ಕಾಂಗ್ರೆಸ್ ಮುಖಂಡರಿಗೆಲ್ಲ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ಅಪಾದನೆಲ್ಲ ಮಾಡ್ತಾವ್ರೆ ಬಟ್ ಏನಂತಂದ್ರೆ ನಾನು ಬಿಜೆಪಿ ಮುಖಂಡರಾದಂತ ಮುನಪರ ಕ್ಯಾಂಡಿಡೇಟ್ ಆಗಿದ್ದೀವಿ ಪರಾಜಿತ ಅಭ್ಯರ್ಥಿ ಆದ ದೇವರಾಜೇಗೌಡರು ಬಿಟ್ರೆ ನಾನು ಇನ್ನು ಯಾವುದೇ ಕಾಂಗ್ರೆಸ್ ಮುಖಂಡರಿಗಾಗಿ ಇನ್ನೊರ್ಗೆ ಯಾರು ಯಾಕೆ ಕೊಡ್ಲಿಲ್ಲ ಕಾಂಗ್ರೆಸ್ ಅವ್ರಿಗೆ ಏನು ಕೊಡ್ಲಿಕ್ಕೆ ಕಾಂಗ್ರೆಸ್ ಅವ್ರ ಜೊತೆ ಚೆನ್ನಾಗಿ ಅವ್ರ ಜೊತೆ ಒಡನಾಟ ಇಟ್ಕೊಂಡು ನಾನು ಹಾಕಿದ ಕೇಸ್ನೆ ಅದು ಬಿ ರಿಪೋರ್ಟ್ ಹಾಕಿಬಿಟ್ಟು ಇದ್ರಲ್ಲಿ ಏನು ಸಾಕ್ಷಿ ಇಲ್ಲ ಅಂತ ಹೇಳ್ಬಿಟ್ಟು ಕೊಡ್ತಾರೆ ನಾನು ಅಷ್ಟು ಸಾಕ್ಷಿ ಎಲ್ಲ ಕೊಟ್ರು ಅಂತರಲ್ಲಿ ಕಾಂಗ್ರೆಸ್ ಕೈ ನಂಬಿ ನಾನು ಹೆಂಗ್ ಹೋಗ್ಲಿ ಅಂತ ಹೇಳಿ ಇವ್ರ ಹೋಗಿದ್ದೆ ಬಟ್ ಇವರು ಇದೇ ತರ ಮೋಸ ಮಾಡಿದ್ರು ನನಗೆ ಈಗ ನಿನ್ನೆ ಮೊನ್ನೆ ಇರ್ತಾರೆ ವಿದ್ಯಮಾನ ಅಂತಾನೆ ಇವ್ರು ಬಂದ್ಬಿಟ್ಟು ಪೆಂಡ್ರೋ ಇವ್ರೇ ಹಂಚಿದ್ರು ಇನ್ನೊಬ್ರು ಹಂಚ್ಕೊಂಡ್ರು ಯಾ ಬಿಜೆಪಿ ಹಂಚ್ಕೊಂಡವ್ರ ನನಗೆ ಗೊತ್ತಿಲ್ಲ ಬಟ್ ಇವ್ರ ಒಬ್ರಿಗೆ ಬಿಟ್ಟು ನೀನು ಯಾರು ಕಾಪಿ ಕೊಟ್ಟಿದ್ರೆ ಈಗ ಅವ್ರು ಬಚಾವಾದಕೋಸ್ಕರ ನನ್ನ ಮೇಲೆ ಇಲ್ದಾರ ಅಪಾದ ಉರ್ಸ್ತಾರೆ ಕಾಂಗ್ರೆಸ್ ಅಲ್ಲಿ ಕೊಟ್ಟಿದ್ದಾರೆ ಇನ್ನೊಬ್ರಿಗೆ ಕೊಟ್ಟಿದ್ದಾರೆ ನಾನ್ ಕಾಂಗ್ರೆಸ್ ಕೊಡೋದಾಗಿರ ಸ್ವಾಮಿ ನಾನ್ ಯಾಕೆ ನಿಮ್ಮ ಹತ್ರ ಬರ್ತಿದ್ದೆ ಕೇಳೋದಕ್ಕೆ ಅದಕ್ಕೋಸ್ಕರ ಇದಾಗಿರೋ ಅನ್ಯಾಯಗಳನ್ನೆಲ್ಲನೂ ನಾನು ಹದಿನೈದು ವರ್ಷ ಅವ್ರ ಮನೇಲಿ ಇದ್ದು ನೋಡಿದ್ದೀನಿ ಅವ್ರು ಏನೇನು ಮಾಡಿದ್ದಾರೆ ಯಾರು ಬಂದಿದ್ದಾರೆ ಯಾರು ಹೋಗಿದಾರೆ ಎಲ್ಲ ನನಗೂ ಅವ್ರು ಒಳ್ಳೆಯದು ಕೆಟ್ಟದ್ದು ಎಲ್ಲ ನಾನು ನೋಡಿದ್ದೀನಿ ಅದಕ್ಕೆ ನನ್ಗಾಗಿರೋ ಅನ್ಯಾಯೂ ಆಗಬಾರ್ದು ಅಂತ ಅವತ್ತು ನಾನು ಪ್ರೆಸ್ಪೀಟ್ ಮಾಡಿದ್ದೆ ಅದಕ್ಕೋಸ್ಕರ ಈಗ ಮೊನ್ನೆ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದಂತ ಒಬ್ರು ಪ್ರೆಸ್ಪೀಟ್ ಮಾಡಿದ್ದಾರೆ ಅದಕ್ಕೋಸ್ಕರ ಅವ್ರ ಹಂಗೆ ಬೇರೆಯವರು ಬಂದು ಒಗ್ಗಡೆ ಬಂದು ಮಾಡಿ ಅಂತ ಕೇಳ್ತೀನಿ ಈಗ ಇದಕ್ಕೋಸ್ಕರ ನಾನು ಎಸ್ ಐ ಟಿ ಮುಂದೆ ಇವತ್ತು ನನ್ನ ಹಾಜರಾಗಿ ನನ್ನ ಹತ್ರ ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡಿ ನನ್ನ ನಾನು ನನ್ನ ನನಗೇನು ಗೊತ್ತಿದೆ ಅದೆಲ್ಲ ಎಸ್ ಐ ಟಿ ಮುಂದೆ ಹೇಳ್ಕೊಂತೀನಿ ಇದರಿಂದ ನ್ಯಾಯ ಸಿಗುತ್ತೆ ಅಂತ ಅನ್ಕೊಂಡಿದೀನಿ ಇದಾದ ನೆಕ್ಸ್ಟ್ ಸ್ಟೆಪ್ ನಾನು ಕೂಲಂಕುಷಿ ಹೋಗಿ ಎಸ್ ಐ ಟಿ ಮುಂದೆ ಬಂದಾದ್ಮೇಲೆ ಮೀಡಿಯಾದ ಮುಂದೆ ಇದೇ ನಿಮ್ಮ ಮಾಧ್ಯಮದ ಮುಂದೆ ಬಂದು ನಾನೆಲ್ಲಾನು ವಿವರವಾಗಿ ಕೆಲಸ ನಾನು ಮಾಡ್ತೀನಿ ದಯಮಾಡಿ ಇದರಲ್ಲಿ ಯಾವುದೇ ಒಂದು ಬಿ ಕಾಂಗ್ರೆಸ್ನ ಆಗಲಿ ಇನ್ನೊಬ್ಬರಲ್ಲಿ ಯಾರು ಬೆಳೆಸಬೇಡಿ ಬಟ್ ನಾನು ರಾಜಕಾರಣ ಇಂಟ್ರೆಸ್ಟ್ ಇಲ್ಲ ನಾನು ರಾಜಕಾರಣ ವ್ಯಕ್ತಿನೂ ಅಲ್ಲ ನಾನು ಬಿಜೆಪಿ ಮುಖಂಡರು ಬೇರೆ ದ್ರವ್ರು ಬಿಟ್ರೆ ಇನ್ ಯಾರಿಗೂ ಒಂದು ಪೈ ಒಂದು ತುಣುಕು ನಾನು ಯಾರು ಕೊಟ್ಟಿಲ್ಲ ದಯಮಾಂಡ್ ಆತರ ಯಾರು ಅಂತ ಹೇಳಿ ದಯಮಾಡಿ ಕ್ಷಮಿಸಿ ಸಿ ಬಗ್ಗೆ ಎಲ್ಲ ನಾನೇ ಬಂದು ಮೀಡಿಯಾದಲ್ಲಿ ಹೇಳುವಂತ ಕೆಲಸ ಮಾಡ್ತೀನಿ ಇವತ್ತು ಎಸ್ ಐ ಟಿಗೆ ಹೋಗ್ತಾ ಇದೀನಿ ಹೋಗ್ಬಿಟ್ಟು ಬಂದು ಎಲ್ಲ ಕೆಲಸನೂ ನೆಕ್ಸ್ಟ್ ಏನ್ ತಗೊಂತಿನ ಮಾಧ್ಯಮದ ಮುಂದೆ ಹೇಳುವ ಕೆಲಸ ಮಾಡ್ತೀನಿ ಯು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಕಾರ್ತಿಕ್ ಅಂತೇಳಿ ನಾನು ಮೂರು ಒಡನಾಪದ ಪಕ್ಕ ಕೋಟೆ ನಾನು ಪ್ರಜ್ವಲ್ ರಾವಣ ಫ್ಯಾಮಿಲಿಗೆ ಮತ್ತೆ ಪ್ರಜ್ವಲ್ ರಾವಣ್ ಅವರಿಗೆ ಹದಿನೈದು ವರ್ಷದಿಂದ ಡ್ರೈವರ್ ಕೆಲಸ ಮಾಡ್ತಾ ಇರ್ತೀನಿ ಈಗ ಒಂದು ವರ್ಷದಿಂದ ನಾನಲ್ಲಿ ಕೆಲಸ ಬಿಟ್ಟಿರ್ತೀನಿ ಏನು ಬಿಟ್ಟು ಕಾರಣ ಏನಂತ ಇದೇ ಮಾಧ್ಯಮದಲ್ಲೆಲ್ಲ ಬೆತ್ತರಿಸಾಗಿದೆ ನನ್ನ ಮೇಲೆ ಆಗಿರ್ತಕ್ಕಂಥ ಜಮೀನು ಬರ್ಸ್ಕೊಂಡು ಹೋಗಿ ನನ್ನ ಹೆಂಟಿಗೆಲ್ಲ ಹೊಡೆದು ಹಿಂಸೆ ಕೊಟ್ಟು ನನಗೂ ಮಾನಸಿಕವಾಗಿ ಅಲ್ಲೇ ಮಾಡಿ ನಮ್ಮ ಜಮೀನ ಬರ್ಸ್ಕೊಂಡಿರ್ತಾರೆ ಹಂಗಾಗಿ ನಾನು ಅವ್ರ ಮನೆಯಿಂದ ಹೊರಗಡೆ ಬರ್ತೀನಿ ಹೊರಗಡೆ ಮೇಲೆ ನಾನು ಕೇಸ್ ಹಾಕ್ಲಿಕ್ಕೆ ಅಂತೇಳಿ ಹೋರಾಟ ಮಾಡ್ತಾ ಇರ್ತೀನಿ ಹಂಗಾಗಿ ದೇವರಾಜ ಗೌಡರು ಇವ್ರ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ ಬಿಜೆಪಿ ಮುಖಂಡರಾದಂತ ದೇವರಾಜೇಗೌಡರು ಬಳೆನಾಪುರದಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಆಗಿ ನಿಂತ್ಕೊಂಡಿರ್ತಾರೆ ಹಂಗಾಗಿ ಇವ್ರು ಫ್ಯಾಮಿಲಿ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ ನನಗೆ ಬೇರೆ ಯಾರಿಂದಲೂ ನ್ಯಾಯ ಸಿಗಲ್ಲ ಅಂತ ತಿಳ್ಕೊಂಡು ನಾನು ಇವ್ರ ಹತ್ರ ಹೋಗ್ಬಿಟ್ಟು ನನ್ನ ಕಷ್ಟ ಎಲ್ಲಾನು ಹೇಳ್ಕೊಂತೀನಿ ಅದಕ್ಕೆ ಅವರಿದ್ದವರು ನಿಮಗೆ ಏನಾಗಿದೆ ನೋವು ನೀವೇನು ಏನ್ ಕಳ್ಕೊಂಡಿದೆ ಪ್ರತಿಯೊಂದು ನಾನು ನಿಮಗೆ ನ್ಯಾಯ ತೋರಿಸೋಂಥ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ನನಗೆ ಹೇಳಿರ್ತಾರೆ ಅದು ನಮ್ಗೆ ಅವ್ರ ಹತ್ರ ಹೋಗಿ ನಾನು ಎಲ್ಲ ಹೇಳ್ಕೊಂತೀನಿ ಅದಾದ್ಮೇಲೆ ಏನು ಮಾಡ್ತಾರೆ ನನಗೆ ಅವ್ರು ಯಾವುದೇ ಕೇಸ್ ತಗೊಳ್ಳಲ್ಲ ನನ್ನ ನಾನು ಬೇರೆ ಲಾಯರ್ ಬಿಟ್ಬಿಟ್ಟು ನಾನು ಕೇಸ್ ಹಾಕ್ತೀನಿ ಅವ್ರು ಕೇಸ್ ತೆಗೆದ್ರೆ ಮತ್ತೆ ಇವರು ಏನ್ ಮಾಡ್ತಾರೆ ಮತ್ತೆ ನಾನು ಕರ್ಸ್ಕೊಂಡು ನಿನ್ಗೆ ಕೋರ್ಟಲ್ಲಿ ಹೋರಾಟ ಮಾಡಿದ್ರೆ ನಿಮ್ಗೆ ಏನು ನ್ಯಾಯ ಸಿಗಲ್ಲ ಜನಗಳಿಗೆ ತಿಳಿಸಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಮೀಡಿಯಾದಲ್ಲಿ ನನ್ನ ಎಲ್ಲಾ ರೀತಿ ಸ್ಟೇಟ್ಮೆಂಟ್ ಎಲ್ಲಾ ಮೀಡಿಯಾದಲ್ಲೂ ಕೊಡಿಸ್ತಾರೆ ಮತ್ತೆ ನನ್ನ ಜೊತೆ ನಿಂತ್ಕೊಂಡು ಅದೇ ಬಿಜೆಪಿ ದೇವರಾಜ ಗೌಡರು ನನ್ ಜೊತೆಲಿ ಅವರು ಸ್ಟೇಟ್ಮೆಂಟ್ ಸಹಿತ ಕೊಡ್ತಾರೆ ಅದಾದ್ಮೇಲೆ ಇದೆಲ್ಲ ಬೆಳವಣಿಗೆ ಆದ್ಮೇಲೆ ಪ್ರಜ್ವಲ್ ರವಣ್ಣ ಅವರಿಗೆ ನನ್ನ ಮೇಲೆ ಒಂದು ಸ್ಟೇ ಆದ್ರೆ ತರ್ತಾರೆ ಇವರು ಯಾವುದೇ ರೀತಿ ಒಂದು ಫೋಟೋ ಆಗಲಿ ವಿಡಿಯೋ ಆಗಲಿ ರಿಲೀಸ್ ಮಾಡಬಾರ್ದು ಅಶ್ಲೀಲವಾಗಿರೋದು ಅಂತ ಹೇಳ್ಬಿಟ್ಟು ಪ್ರಜ್ವಲ್ ರವಣ್ಣ ನಮ್ಮ ನನ್ನ ವಿರುದ್ಧ ಸ್ಟೇ ತರ್ತಾರೆ ತಂದಾದ್ಮೇಲೆ ನಾನೇನು ಮಾಡ್ತೀನಿ ಜ್ವರ ಜ್ವರ ಲಾಯರ್ ಆಗಿ ಬರ್ತಿರನ್ನ ನಾನು ಅವ್ರ ಹತ್ರ ಹೋಗ್ಬಿಟ್ಟು ಸ್ಟೇ ಕಾಪಿನ ಅವ್ರಿಗೆ ಕೊಡ್ತೀನಿ ನಾನು ನೋಡಿ ಅಣ್ಣ ಈ ತರ ನನಗೆ ಸ್ಟೇ ತಂದಿದ್ರೆ ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ ಏನಕ್ಕೆ ತಂದಿದ್ದಾರೆ ಅಂತೇಳಿ ಅದಕ್ಕೆ ಅವ್ರಿದ್ರು ನಿನ್ನ ನಿನ್ನ ಹತ್ರ ಯಾವ್ದೋ ಫೋಟೋ ವಿಡಿಯೋ ಇದೆಯಾ ಅಂತೇಳಿ ಅದಕ್ಕೋಸ್ಕರ ಅವರು ಸ್ಟೇ ತಂದಿದ್ದಾರೆ ಅಂತ ಹೇಳ್ತಾರೆ ನನ್ನ ಅದಕ್ಕೆ ನನ್ನ ಹತ್ರ ಇದೆ ಅಂತ ಅವ್ರಿಗೆ ಯಾರು ಹೇಳಿದ್ರು ಅಂತೇಳಿ ಅದಕ್ಕೆ ಅವ್ರಿಗೆ ನನಗೆ ಗೊತ್ತಿಲ್ಲಪ್ಪ ನೀನು ಉಂಟು ಹೋಗ್ಬಿಟ್ಟು ಕೇಳ್ಕೊ ಅಂತ ಹೇಳ್ತಾರೆ ಅದಕ್ಕೆ ನಾನು ಇದ್ದಾನೆ ಸರಿ ಅಂತ ಹೇಳಿ ಒಪ್ಕೊಂಡು ಇದಕ್ಕೆ ಏನು ಆನ್ಸರ್ ಕೊಡ್ಬೇಕಲ್ಲ ಕೋರ್ಟಲ್ಲಿ ಯಾವ ರೀತಿ ಕೊಡೋದು ಅಂದಿದ್ದಕ್ಕೆ ನಿಮ್ಗೆ ಯಾರು ನಿನ್ನ ಫೋ ನಿನ್ನ ಹತ್ರ ಇದೆ ಫೋಟೋಸು ವೀಡಿಯೋಸು ಎರಡೂ ನನಗೆ ಕೈ ಕೊಡು ನಾನು ಅದಕ್ಕೆ ಜಟ್ ಮುಂದೆ ಸಬ್ಮಿಟ್ ಮಾಡ್ತೀನಿ ನಾನು ಯಾರಿಗೆ ಅದು ತೋರ್ಸೋದಾಗ ಇನ್ನೊಂದ್ರೆ ಏನು ಮಾಡಲ್ಲ ಜಟ್ನಿಂದ ಕೊಟ್ಟರೆ ನಿಮಗೆ ಸ್ಟೇ ವೆಕೆಟ್ ಮಾಡೋದಕ್ಕೆ ನಿಮ್ಗೆ ಏನು ಕಾನೂನು ರೀತಿ ತುಡ್ಕಾ ನಾನು ಹುಡುಕರ್ತೀನಿ ಅಂತ ಇದೇ ಬಿ ಜೆ ಪಿ ಅಭ್ಯರ್ಥಿ ದೇವೇಜ್ ಗೌಡ ಅವರು ಹೇಳಿರ್ತಾರೆ ನನಗೆ ಅವ್ರು ನಂಬಿ ನಾನೇನು ಮಾಡ್ತೀನಿ ನಾನಂತ ಇದ್ದಂತ ಒಂದು ಕಾಪಿನ ಅವ್ರಿಗೆ ಕೊಡ್ತೀನಿ ಅವ್ರ ಅದನ್ನ ಯೂಸ್ ಮಾಡ್ಕೊಂಡು ಅವ್ರು ಸ್ವತಃಕ್ಕೆ ಯೂಸ್ ಮಾಡ್ಕೊಂಡ್ರು ಏನಕ್ಕೆ ಯೂಸ್ ಮಾಡ್ಕೊಂಡು ನನಗೆ ಗೊತ್ತಿಲ್ಲ ಕೊಟ್ಬಿಟ್ಟು ನಾನು ವಕಾಲತಿಗೆಲ್ಲ ಸೈನ್ ಮಾಡಿಬಿಟ್ಟು ಕೇಸ್ನ ನಾನು ಮೂವ್ ಮಾಡಿ ಅಂತ ಹೇಳ್ಬಿಟ್ಟು ಬರ್ತೀನಿ ಏನು ಮಾಡ್ತಾರೆ ಕೇಸ್ನ ಮೂವ್ ಮಾಡಿರೋದಲ್ಲ ಹಂಗೆ ಇರುತ್ತೆ ಇನ್ನೊಂದು ತಿಂಗ್ಳಾಗ ನಾನು ಮತ್ತೆ ಹೋಗಿ ಕೇಳ್ತೀನಿ ಏನಾಯ್ತಣ್ಣ ಇದು ಕೇಸು ಅಂತ ಹೇಳ್ಬಿಟ್ಟು ಕೇಳ್ತೀನಿ ಅದಕ್ಕೆ ಅವ್ರಿದ್ರು ಇಲ್ಲ ಇಲ್ಲ ಇದು ಸದ್ಯ ಹೀಗೆ ಮುಂದೆ ನೆಕ್ಸ್ಟ್ ಸ್ಟೆಪ್ ನೋಡೋಣ ಇಲ್ಲ ಒಂದು ಸ್ವಲ್ಪ ದಿವಸ ವೈಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಂತ ಹೇಳಿದ್ಮೇಲೆ ನಾನು ನನಗೆ ಸರಿ ಅಂತ ಸುಮ್ಮನೆ ಹಾಕ್ತೀನಿ ನಾನು ಮತ್ತೆ ಏನು ಇಟ್ ಮಾಡೋಕ್ ಹೋಗಲ್ಲ ಅವ್ರ ಹತ್ರ ಮತ್ತೆ ನಾನು ಅವ್ರ ಹತ್ರ ಏನು ಕಾಪಿ ಕೊಟ್ಟಿರ್ತೀನಿ ಅದನ್ನ ಆ ಕಾಪಿ ಅವ್ರು ಅವರೇ ಇಟ್ಕೊಂತಾರೆ ಮತ್ತೆ ಕೇಳ್ತೀನಿ ನಾನು ಇಲ್ಲ ಇದು ಕೋರ್ಟಿ ಸಬ್ಮಿಟ್ ಮಾಡಬೇಕು ಬೇಕು ನನ್ನ ಹತ್ರ ಇರ್ಲಿ ಬಿಡು ಅಂತ ಹೇಳ್ತಾರೆ ನಾನು ಮತ್ತೆ ಕೇಳಕ್ ಹೋಗಲ್ಲ ಈಗ ನಿನ್ನೆ ಮೊನ್ನೆ ಅವರೇ ಮತ್ತೆ ಪ್ರೆಸ್ಪೀಟ್ ಮಾಡಿಬಿಟ್ಟು ಈಗೊಂದು ಹಾಪಿಗಳು ಮತ್ತೆ ಅವರೇ ಪ್ರೆಸ್ಪೀಟ್ ಮಾಡ್ತಾರೆ ಇವ್ರದ್ದು ರೇವಣ್ಣ ಫ್ಯಾಮಿಲಿ ಡಿಸ್ಟ್ರಿಬ್ಯೂಟ್ ಏನೋ ಜಗಳ ಆಗುತ್ತೆ ಅವಾಗ ಹೇಳ್ತಾರೆ ಇವರೇ ನಾನು ಏನೋ ಸರ್ಕಲ್ ಇಲ್ಲಿ ಎಲ್ಲಿ ಟಿವ್ ಹಾಕಿ ಎಕ್ಸ್ಪೋಸ್ ಮಾಡ್ತೀನಿ ಇವ್ಗೆಲ್ಲಾದ್ರು ಜಾತ್ಕ ರಾತ್ರಿ ತೆಗಿತೀನಿ ಅಂತ ಹೇಳ್ತಾರೆ ಅವಾಗ ನಾನು ಕೇಳ್ತೀನಿ ಅವ್ರನ್ನ ಮತ್ತೆ ಯಾಕನ್ನ ಈ ಥರ ಮಾಡಿದ್ವಿ ಅಂತೇಳಿ ಅದಕ್ಕೆ ಅವ್ರು ನಿಮ್ಗೆ ಏನು ನಿನ್ ಸಂಬಂಧ ಇಲ್ಲ ಸುಮ್ಮನೆ ಇರೋ ಅಂತ ಹೇಳ್ಬಿಟ್ಟು ಇದೇ ಬಿಜೆಪಿ ಮುಖಂಡರಾದ ಜನ ಜನರು ಹೇಳ್ತಾರೆ ಇವ್ರು ಹೇಳಾದ್ಮೇಲೆ ನಾನು ಸುಮ್ಮನೆ ಆಗ್ತೀನಿ ಅದಾದ್ಮೇಲೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಇವರೇ ಅವರ ಬಿಜೆಪಿ ಮುಖಂಡರು ಹೈಕಮಾಂಡ್ ಇವರೇ ಲೆಟರ್ ಬರ್ತಿರ್ತಾರೆ ಬರೆದ ಕಾಪಿಗೂ ನನಗೆ ಕೇಳಿಸ್ತಾರೆ ಬರೆದಿದ್ದೀನಿ ಬರ್ದಿದ್ದೀನಿ ಹೇಳ್ಬಿಟ್ಟು ನೋಡಿ ಇಂಥರಿಗೆಲ್ಲ ಬರೆದು ಹಾಕಿದ್ದೀನಿ ನೋಡಿ ನೀವು ಕೋರ್ಟಲ್ಲಿ ನ್ಯಾಯ ಸಿಗಲಿಲ್ಲ ಅಂತ ಈ ಥರದೇ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅದಕ್ಕೆ ಪೋಸ್ಟಲ್ಲಿ ಹಾಕಿರೋದಿಲ್ಲ ತೋರಿಸ್ತಾರೆ ನನಗೆ ಸರಿ ಅನ್ಬಿಟ್ಟು ನಾನು ಹೆಂಗನ ಸರಿ ನನಗೆ ನ್ಯಾಯ ಸಿಕ್ಕಿದ್ರೆ ಸಾಕು ಅನ್ಬಿಟ್ಟು ನಾನು ಸುಮ್ಮನೆ ಹಾಕ್ತೀನಿ ಈಗ ನಿನ್ನೆ ಮೊನ್ನೆ ಅವರೇ ಮತ್ತೆ ಪ್ರೆಸ್ಪೀಚ್ ಮಾಡಿಬಿಟ್ಟು ನೀವು ಪೆನ್ ಡ್ರೈವ್ ಹಗರಣ ಆದ್ಮೇಲೆ ನಾನು ಅವ್ರನ್ನ ಹತ್ರ ಕಾಂಟ್ಯಾಕ್ಟ್ ಮಾಡ್ತೀನಿ ಬಟ್ ಅದು ಕಾಂಟ್ಯಾಕ್ಟ್ ಸಿಗಲ್ಲ ಮತ್ತ ಅವರ ಈ ಪೆಂಡ್ರನ್ನ ಕಾರ್ತಿಕ್ ಬಂದ್ಬಿಟ್ಟು ನನಗೆ ಕೊಟ್ಟ ಮತ್ತೆ ನಾನು ಬರೋದ್ ಮುಂಚೆನೆ ಕಾಂಗ್ರೆಸ್ ಮುಖಂಡರಿಗೆಲ್ಲ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ಅಪಾದ್ನೆಲ್ಲ ಮಾಡ್ತಾವ್ರ ಬಟ್ ಏನಂತಂದ್ರೆ ನಾನು ಬಿಜೆಪಿ ಮುಖಂಡರಾದಂತ ಮುನೇಶ್ವರ ಕ್ಯಾಂಡಿಡೇಟ್ ಆಗಿದ್ದೀವಿ ಪರಾಜಿತ ಅಭ್ಯರ್ಥಿ ಆದ ದೇವರಾಜೇಗೌಡರು ಬಿಟ್ರೆ ನಾನು ಇನ್ ಯಾವುದೇ ಕಾಂಗ್ರೆಸ್ ಮುಖಂಡರುಗಲಿ ಇನ್ನೊಬ್ರಿಗೆ ಆಗಿ ಯಾರು ಕೊಡ್ಲಿಲ್ಲ ಕಾಂಗ್ರೆಸ್ ಅವ್ರಿಗೆ ಏನು ಕೊಡ್ಲಿಕ್ಕೆ ಕಾಂಗ್ರೆಸ್ ಅವ್ರ ಜೊತೆ ಚೆನ್ನಾಗಿ ಅವ್ರ ಜೊತೆ ಒಡನಾಟ ಇಟ್ಕೊಂಡ್ರು ನಾನು ಹಾಕಿದ ಕೇಸ್ನೇ ಅದು ಬಿ ರಿಪೋರ್ಟ್ ಹಾಕ್ಬಿಟ್ಟು ಇದ್ರಲ್ಲಿ ಏನು ಸಾಕ್ಷಿ ಇಲ್ಲ ಅಂತ ಹೇಳಿ ಕೊಡ್ತಾರೆ ನಾನು ಅಷ್ಟು ಸಾಕ್ಷಿ ಎಲ್ಲ ಕೊಟ್ಟರು ಅಂತರಲ್ಲಿ ಕಾಂಗ್ರೆಸ್ ಕೈ ನಂಬಿ ನಾನು ಹೆಂಗ್ ಹೋಗ್ಲಿ ಅಂತ ಹೇಳಿ ಇವ್ರ ಹತ್ರ ಹೋಗಿದ್ದೆ ಬಟ್ ಇವರು ಇದೇ ತರ ಮೋಸ ಮಾಡಿದ್ರು ನನಗೆ ಈಗ ನೆನ್ನೆ ಮೊನ್ನೆ ಇರ್ತಾರ ವಿದ್ಯಮಾನ ಅಂತಾನೆ ಇವ್ರು ಬಂದ್ಬಿಟ್ಟು ಪೆಂಡ್ರೋ ಇವರೇ ಹಂಚಿದ್ರು ಇನ್ನೊಬ್ರು ಕೊಟ್ಟು ಹಂಚ್ಕೊಂಡ್ರು ಯಾ ಬಿಜೆಪಿ ಹಂಚ್ಕೊಂಡವ್ರ ನನಗೆ ಗೊತ್ತಿಲ್ಲ ಬಟ್ ಇವ್ರು ಅವ್ರಿಗೆ ಬಿಟ್ಟರೆ ನಾನು ಯಾರು ಕಾಪಿ ಕೊಟ್ಟಿದ್ರೆ ಈಗ ಅವ್ರ ಬಚಾವಾದಕೋಸ್ಕರ ನನ್ನ ಮೇಲೆ ಇಲ್ದಾರ ಅಪಾತ ಹೊರಿಸ್ತಾರೆ ಕಾಂಗ್ರೆಸ್ ಅಲ್ಲಿ ಕೊಟ್ಟಿದಾರೆ ಇನ್ನೊಬ್ರಿಗೆ ಕೊಟ್ಟಿದ್ದಾರೆ ನಾನ್ ಕಾಂಗ್ರೆಸ್ ಕೊಡೋದಾಗಿರೋ ಸ್ವಾಮಿ ನಾನು ಯಾಕೆ ನಿಮ್ಮ ಹತ್ರ ಬರ್ತಿದ್ದೇನೆ ನ್ಯಾಯ ಕೇಳೋದಕ್ಕೆ ಅದಕ್ಕೋಸ್ಕರ ಇದಾಗಿರೋ ಅನ್ಯಾಯಗಳನ್ನೆಲ್ಲನೂ ನಾನು ಹದಿನೈದು ವರ್ಷ ಅವ್ರ ಮನೇಲಿ ಇದ್ದು ನೋಡಿದ್ದೀನಿ ಅವ್ರು ಏನೇನು ಮಾಡಿದ್ದಾರೆ ಯಾರು ಬಂದಿದ್ದಾರೆ ಯಾರು ಹೋಗಿದ್ರೆ ಎಲ್ಲ ನನಗೂ ಅವ್ರು ಒಳ್ಳೆಯದು ಕೆಟ್ಟದ್ದು ಎಲ್ಲ ನಾನು ನೋಡಿದ್ದೀನಿ ಅದಕ್ಕೆ ಇನ್ನು ಅನ್ಯಾಯು ಆಗ್ಬಾರ್ದು ಅಂತ ಅವತ್ತು ನಾನು ಪ್ರೆಸ್ಪೀಟ್ ಮಾಡಿದ್ದೆ ಅದಕ್ಕೋಸ್ಕರ ಈಗ ಮೊನ್ನೆ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಒಬ್ಬರು ಒಬ್ರು ಮಾಡಿದ್ದಾರೆ ಅದಕ್ಕೋಸ್ಕರ ಅವ್ರ ಹಂಗೆ ಬೇರೆಯವರು ಬಂದು ಒಗ್ಗಡೆ ಬಂದು ಮಾಡಿ ಅಂತ ಕೇಳ್ತೀನಿ ಈಗ ಇದಕ್ಕೋಸ್ಕರನೇ ನಾನು ಎಸ್ ಐ ಟಿ ಮುಂದೆ ಇವತ್ತು ನನ್ನ ಹಾಜರಾಗಿ ನನ್ನ ಹತ್ರ ಇರೋ ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡಿ ನನ್ನ ನಾನು ನನ್ನ ನನಗೇನು ಗೊತ್ತಿದೆ ಅದೆಲ್ಲ ಎಸ್ ಐ ಟಿ ಮುಂದೆ ಹೇಳ್ಕೊಂತೀನಿ ಇದ್ರಿಂದ ನ್ಯಾಯ ಸಿಗುತ್ತೆ ಅಂತ ಅನ್ಕೊಂಡಿದೀನಿ ಇದಾದ ನೆಕ್ಸ್ಟ್ ಸ್ಟೆಪ್ ನಾನು ಕೂಲಂಕುಷವಾಗಿ ಎಸ್ ಐ ಟಿ ಮುಂದೆ ಬಂದಾದ್ಮೇಲೆ ಮೀಡಿಯಾದ ಮುಂದೆ ಇದೇ ನಿಮ್ಮ ಮಾಧ್ಯಮದ ಮುಂದೆ ಬಂದು ನಾನೆಲ್ಲಾನು ವಿವರವಾಗಿ ಕೆಲಸ ನಾನು ಮಾಡ್ತೀನಿ ದಯಮಾಡಿ ಇದರಲ್ಲಿ ಯಾವುದೇ ಒಂದು ಬಿ ಕಾಂಗ್ರೆಸ್ನ ಆಗಲಿ ಇನ್ನೊಬ್ಬನಲ್ಲಿ ಯಾರು ಬೆಳೆಸಬೇಡಿ ಬಟ್ ನಾನು ರಾಜಕಾರಣದಲ್ಲಿ ಇಂಟ್ರೆಸ್ಟ್ ಇಲ್ಲ ನಾನು ರಾಜಕಾರಣ ವ್ಯಕ್ತಿಯೂ ಅಲ್ಲ ನಾನು ಬಿಜೆಪಿ ಮುಖಂಡರು ಬೇರೆ ದೇವ್ರು ಬಿಟ್ರೆ ಒಂದು ಪೈ ಒಂದು ತುಣುಕು ನಾನು ಯಾರಿಗೂ ಕೊಟ್ಟಿಲ್ಲ ದಯಮಾಂಡ್ ಆತರ ಯಾರು ಅಂತ ಹೇಳಿ ದಯಮಾಡಿ ಕ್ಷಮಿಸಿ ಬಗ್ಗೆ ಎಲ್ಲ ನಾನೇ ಬಂದು ಮೀಡಿಯಾದಲ್ಲಿ ಹೇಳುವಂತ ಕೆಲಸ ಮಾಡ್ತೀನಿ ಇವತ್ತು ಎಸ್ ಐ ಟಿ ಹೋಗ್ತಾ ಇದ್ದೀನಿ ಹೋಗ್ಬಿಟ್ಟು ಬಂದು ಎಲ್ಲ ಕೆಲಸ ನೆಕ್ಸ್ಟ್ ಏನ್ ತಗೊಂತಿನ ಮಾಧ್ಯಮದ ಬಂದು ಹೇಳುವಂಥ ಕೆಲಸ ಮಾಡ್ತೀನಿ ಯು ನಮಸ್ಕಾರ ನನ್ನ ಹೆಸರು ಕಾರ್ತಿಕ್ ಅಂತೇಳಿ ನಾನು ಮೂರು ಒಳನಸ್ಪುರ ಪಕ್ಕ ಕಡವಿನ ಕೋಟೆ ನಾನು ಪ್ರಜ್ವಲ್ ರಾವಣ ಫ್ಯಾಮಿಲಿಗೆ ಮತ್ತು ಪ್ರಜ್ವಲ್ ರಾವಣ್ ಅವರಿಗೆ ಹದಿನೈದು ವರ್ಷದಿಂದ ಡ್ರೈವರ್ಗೆ ಕೆಲಸ ಮಾಡ್ತಾ ಇರ್ತೀನಿ ಈಗ ಒಂದು ವರ್ಷದಿಂದ ನನ್ನಲ್ಲಿ ಕೆಲಸ ಬಿಟ್ಟಿರ್ತೀನಿ